ಎಸ್ ಗುಡಿಸಲು ಮುಕ್ತ ಯೋಜನೆ ಸರ್ಕಾರದ ಮಹತ್ವದ ಯೋಜನೆ. ಯೋಜನೆ ಸಾಕಾರಗೊಳಿಸುವ ಜವಾಬ್ದಾರಿ ಕೊಳಚೆ ನಿರ್ಮೂಲನಾ ಮಂಡಳಿಗೆ ಸೇರಿದ್ದು. ನಂಜನಗೂಡಿನಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ನೂರಕ್ಕೂ ಹೆಚ್ಚು ಫಲಾನುಭವಿಗಳಿಂದ ತಲಾ ಒಂದು ಲಕ್ಷ ರೂಪಾಯಿ ಹಣ ಸಂಗ್ರಹಿಸಿ ಮೂರು ವರ್ಷವಾದರೂ ಮನೆ ಭಾಗ್ಯ ದಕ್ಕಿಲ್ಲ. Slum board ನಿರ್ಮಿಸಿಕೊಡುವ ಮನೆಗಾಗಿ ಕಾತುರದಿಂದ ಕಾಯುತ್ತಿರುವ ಫಲಾನುಭವಿಗಳು ಬೇಸತ್ತಿದ್ದಾರೆ. ಒಂದಿಷ್ಟು ವಿಷ ಕೊಡಿ ಸ್ವಾಮಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾಣ ಕುರುಡರಂತೆ ವರ್ತಿಸುತ್ತಿರುವ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಗುಡಿಸಲು ಮುಕ್ತ ಯೋಜನೆಯಲ್ಲಿ ನಂಜನಗೂಡಿನ ಚಾಮಲಾಪುರ ಹುಂಡಿ, ಅಶೋಕಪುರಂ ಹಾಗೂ ರಾಜಾಜಿ ಕಾಲೋನಿಯಲ್ಲಿ ಸುಮಾರು ಮುನ್ನೂರು ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿತ್ತು. ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಡುವ ಯೋಜನೆ ಇದು. ಫಲಾನುಭವಿಗಳು ಒಂದು ಲಕ್ಷ ಭರಿಸಿದರೆ ಉಳಿದ ಮೂರು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಸರ್ಕಾರ ಭರಿಸುವ ಯೋಜನೆ ಇದಾಗಿದೆ. ಈ ಯೋಜನೆಯಡಿ ಚಾಮಲಾಪುರ ಹುಂಡಿಯ ಸುಮಾರು ನೂರಕ್ಕೂ ಹೆಚ್ಚು ಫಲಾನುಭವಿಗಳು ಸಾಲ ಮಾಡಿ ಒಂದು ಲಕ್ಷದ ಡಿಡಿ ಪಾವತಿಸಿದ್ದಾರೆ. ಎರಡು ಮೂರು ವರ್ಷ ಕಳೆದರೂ ಮನೆ ನಿರ್ಮಾಣ ಭಾಗ್ಯ ಲಭಿಸಿಲ್ಲ. ಹಣ ಪಾವತಿಸಿದ ಫಲಾನುಭವಿಗಳು Slum board ಕಚೇರಿಗೆ ಸುತ್ತಿ ಸುತ್ತಿ ಬೇಸತ್ತಿದ್ದಾರೆ. ನಿರ್ಮಾಣವಾಗಬೇಕಿದ್ದ ಜಾಗದಲ್ಲಿದ್ದ ಗುಡಿಸಲುಗಳು ಕುಸಿದು ಬೀಳ್ತಾ ಇದೆ. ವಾಸಕ್ಕೆ ಯೋಗ್ಯವಿಲ್ಲದ ಪರಿಸ್ಥಿತಿ ತಲುಪಿದೆ. ತಮ್ಮ ಕನಸಿನ ಮನೆಗಳಿಗಾಗಿ ಫಲಾನುಭವಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಮೂರು ವರ್ಷ ಕಳೆದರೂ ಯಾವುದೇ ಅಧಿಕಾರಿ ಇವರ ಮನವಿಗೆ ಸ್ಪಂದಿಸ್ತಾ ಇಲ್ಲ. ವಿಷ ಕುಡಿ ಸಾಯುತ್ತೇವೆ ಅಂತ ಬೇಸರದಿಂದ ಹೇಳ್ತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಫಲಾನುಭವಿಗಳ ಸಮಸ್ಯೆ ಬಗೆಹರಿಸಬೇಕಿದೆ.
ಸರಿನಮ್ಮ.
ತಸ್ಲೀಂ ಬಾನು ಅಂತ ನಯಾಜ್ ಮಗಳು.
ಹ್ಞೂ
ಹೆಣ್ಮಕ್ಳು ಜಾಸ್ತಿ ನಮ್ಮ ಮನೆಯಲ್ಲಿ, ಜಾಗ ಸಾಲ್ತಾ ಇಲ್ಲ. ಎರಡು ವರ್ಷ ಆಯಿತು ಡಿ ಡಿ ಕಟ್ಬಿಟ್ಟು, ಏನು ಬಂದ್ ಮಾಡ್ತಾನೆ ಇಲ್ಲ. ಎಷ್ಟು ಕೆಲಸ ಐತೆ ನೋಡಿ, ಜಾಗ ಸಾಲ್ತಾ ಇಲ್ಲ. ಇವ್ ಮೇಲೇನು ಇದು ಹಾಕಿಲ್ಲ, ಆರ್ ಸಿ ಸಿನು ಏನು ಮಾಡ್ತಾ ಇಲ್ಲ.
ಹ್ಞೂ
ಫೋನ್ ಮಾಡಿದ್ರೆ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಕಳಿಸ್ತಾ ಇಲ್ಲ.
ಬ್ಯುಸಿಯಲ್ಲಿ ಆಗ್ಬಿಟ್ಟವ್ರೆ.
ಏನು ಮಾಡೋದು ಅರ್ಥ ಆಗ್ತಾ ಇಲ್ಲ. ಬಾಡಿಗೆ ಹೋಗೋಣ ಅಂತ ಕಷ್ಟಕ್ಕೆ ನಮ್ಮ ಆಗಲ್ಲ ಕಟ್ಟಕ್ಕೆ. ಅರ್ಥ ಅರ್ಥನೇ ಆಗ್ತಾಯಿಲ್ಲ, ಏನು ಮಾಡೋದು.
ಅಂದರೆ ಸ್ಲಮ್ ಬೋರ್ಡ್ ಫೋನು ತೆಗಿಯಲ್ವಾ?
ಹ್ಞೂ, ತೆಗಿಯಲ್ಲ, ಬ್ಯುಸಿಯಲ್ಲಿ ಆಗ್ಬಿಟ್ಟವ್ರೆ.
ಬ್ಯುಸಿಯಲ್ಲಿ ಆಗ್ಬಿಟ್ಟವ್ರೆ.
ಬ್ಯುಸಿ ಆಗಿಬಿಟ್ಟು ಫೋನು ಎತ್ತಲ್ಲ, ಹೇಳೋದು ಇಲ್ಲ ಏನು.
ಮೂರು ವರ್ಷ ಐತೆ,
ಇಲ್ಲ, ನಾನು ಎರಡು ವರ್ಷ ಆಯಿತು.
ಇದು ಮೂರನೇ ವರ್ಷ.
ಮೂರನೇ ವರ್ಷ ನಡೀತಾ ಇದೆ.
ಹ್ಞೂ, ಮೂರನೇ ವರ್ಷ ನಡೀತೈತೆ, ಏನು ಕೆಲಸನೂ ಆಗಿಲ್ಲ.
ನಿಮ್ಮ ಹೆಸ್ರೇನು?
ಜಬೀನಾ ಬಾನು.
ಹ್ಞೂ.
ಡಿ ಡಿ ಕಟ್ಟಿ ಎರಡು ವರ್ಷ ಆಗೈತು. ಸ್ಲಮ್ ಬೋರ್ಡ್ಗೆ ಫೋನ್ ಮಾಡಿದರೆ ಬರ್ತಾ ಇಲ್ಲ ಕೆಲಸ ಮಾಡೋಕ್ಕೆ. ನಮ್ಗೆ ತುಂಬ ತೊಂದರೆ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಜಾಸ್ತಿ, ತುಂಬ ತೊಂದರೆ ಆಗ್ಬಿಟ್ಟಿದೆ ನಮಗೆ.
ಅವ್ರು ಎಷ್ಟು ಕರೆದ್ರು ಬರ್ತಿಲ್ಲ?
ಬರ್ತಾ ಇಲ್ಲ ಅವರು ಕೆಲಸಕ್ಕೆ. ಫೋನ್ ಮಾಡಿದ್ರು ನಮ್ಮ ನಂಬರೇ ಬ್ಯುಸಿಯಲ್ಲಿ ಹಾಕ್ಬಿಟ್ಟವ್ರೆ ಅವರು.
ಹೌದಾ?
ಫೋನೇ ಎತ್ತಾ ಇಲ್ಲ ಅವರು, ಬ್ಯುಸಿಯಲ್ಲಿ ಹಾಕ್ಬಿಟ್ಟವ್ರೆ.
ಎಷ್ಟು ವರ್ಷ ಆಯಿತು ಕೆಲಸ ಪ್ರಾರಂಭ?
ಎರಡು ವರ್ಷ ಆಗೈತು, ಮೂರನೇ ವರ್ಷ ನಡೀತಾ ಇದೆ ಇದು.
ಎರಡು ವರ್ಷ ಆಯಿತು. ಇನ್ನೂ ಕಮ್ ಏನಮ್ಮ ನಿಮ್ಮ ಹೆಸರು?
ಮರಮ್ಮ ಚಿಕ್ಕಣ್ಣ.
ಎಲ್ಲಿಯವರು?
ನಮ್ಮ ಚಾಮಲಾಪುರದವರು.
ಏನು ಏನಾಗಿದೆ, ಯಾವಾಗಾಯ್ತು ಮೇಡಮ್?
ನಮ್ಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ನಮ್ಗೆ ಮನೆ ಕಟ್ಕೊಟ್ಟಿಲ್ಲ. ಮೂರು ವರ್ಷ ಮೇಲಾಗದ.
ಹ್ಞೂ
ನಾವು ದುಡ್ಡು ಕೊಟ್ಬಿಟ್ಟು ಬಡ್ಡಿಗೆ ಸಾಲ ಮಾಡಿಕೊಟ್ಬಿಟ್ಟು ನಾವು ಕುಂತೀವಿ ಸುಮ್ಮನೆ. ವಯಸ್ಸಾಗಿರೋರು ನಮ್ಗೆ ಮಕ್ಕ ಮರಿ ಎಲ್ಲ ಮದುವೆ ಮಾಡಿಬಿಟ್ವಿ. ಹೆಣ್ಮಕ್ಕ ಅವ್ರವ್ರ ಗಂಡನ ಮನೇಲಿ ಅವ್ರೆ.
ಹ್ಞೂ
ಈಗ ನಮ್ಮ ಗಂಡ ಹೆಂಡ್ತಿ ಇಬ್ಬರಾಮಿ ನಮ್ಗೆ ಇರೋಕೆ ಜಾಗ ಇಲ್ಲ. ಏನು ಮಾಡೋದು ಹೇಳಿ ಈಗ?
ಸಂಬೋರ್ಣವ್ರು ಹಿಂಗಂತಾರ, ನಮ್ಗೊಂದಷ್ಟು ಇಸ ಗಿಸನಾರ ತಂದು ಕೊಟ್ಬಿಟ್ರೆ ನಾವು ಅತ್ತಾಗ ಸತ್ಯಾರ ಹೋಯ್ತೀವಿ. ಹಿಂಗಾಗದ ನಮ್ಮ ಪರಿಸ್ಥಿತಿ ನೋಡಿ. ನೀವು ಅನ್ಮನ್ಸು ಮಾಡಿ ನಮ್ಗೆ ಅಷ್ಟಾಗಲ ಮಾಡ್ಕೊ.
ಈಗ ನೀವು ಸ್ಲಮ್ ಬೋರ್ಡ್ನವ್ರು ಕೇಳಿಲ್ವಾ?
ಅವರು ಕೇಳಿದ್ರ ಮಾತಾಡ್ತಾ ಇಲ್ಲ, ಬಂದೂ ಇಲ್ಲ ದಂಡಕ್ಕ.
ಹ್ಞೂ.
ಹಾಂ, ಏನು ಮಾಡೋದು ನಾವು?
ಈಗ ನಿಮಗೆ ನೀವು ಎಲ್ಲಿ ಮಲಿಕತ್ತೀರಿ ಈಗ?
ನಮಗೆ ಮನೆ ಕಳಕ ಜಾಗ ಸ್ಥಳನೇ ಇಲ್ಲಕಪ್ಪ. ನಮ್ಮ ಬೇರೆಯವ್ರ ಮನೇಲಿ ಮನಿಕತ್ತೀವಿ, ಜಾಗ ಇಲ್ಲ ನಮ್ಗೆ.
ಮೂರು ವರ್ಷ ಆಗಿದ್ರು ಆಗಿಲ್ಲ.
ಹಾಂ, ಮೂರು ವರ್ಷ ಆಗಿದ್ರು ನಮ್ಗೆ ಏನ ಎತ್ತ ಅಂತ ದಂಡಕ್ಕೆ ಬಂದು ಕೇಳಿಲ್ಲ.
ಓಕೆ.
ನಾವು ಎಲ್ಲ ಮಾತಾಡ್ಕೊಂಡಿವಿ ಸಂಬೋರ್ಡ್ಗೆ ನಾವು ಹೋಗಮು ಅಂತ ಹೆಂಗಸ್ಗಳೆಲ್ಲ. ಅವ್ರಿಗೆ ಹೋಗಿ ಏನಾರ ಕೇಳಮು ಅಂತೀವಿ ಆಫೀಸ್ಗೆ. ಏನು ಮಾಡೋದು? ನೀವೇ ಮುಂದಕ್ಕೆ ದಾರಿ ತೋರ್ಕೊಡಿ.
ನಿಮ್ಮ ಹೆಸರು?
ಮರಮ್ಮ.